Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಬನ್ನಿ, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ತಲೆಗೆ ಸ್ನಾನ ಆಯಿತು. ಆ್ಯಂಡ್ ಇವತ್ತು ಸೋಮವಾರ, ನಮ್ಮ ಮನೆ ವಾರ, ಪೂಜೆ ಕೂಡ ಆಗಿದೆ. ಆ್ಯಂಡ್ ಇವಾಗ ನಾನು ಮಾಡಿದ್ದೀನಿ ಸ್ವಲ್ಪ ಅವರೆಕಾಯಿ ಹಾಕಿ. ನನಗೆ ಈ ಥರ ಇಷ್ಟ ಆಗುತ್ತೆ, ಸುನಿಗೆ ಇಷ್ಟ ಆಗಲ್ಲ. ಅವ್ರಿಗೆ ಸ್ವಲ್ಪ ಈ ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ ಫುಲ್ಲು ತೆಳ್ಳಗೆ, ಆ ಥರ ಉಪ್ಪಿಟ್ಟು ಇಷ್ಟ. ಬಟ್ ನಾನು ಬನ್ಸಿ ರವೆ ಹಾಕಿ ಮಾಡಿರೋದು. ಆ್ಯಂಡ್ ಸ್ವಲ್ಪ ಕೇಸರಿ ಬಾತ್ ಕೂಡ ಮಾಡಿದ್ದೀನಿ. ಜಾಸ್ತಿ ಶುಗರ್ ಇಲ್ಲ, ಜಾಸ್ತಿ ತುಪ್ಪ ಇಲ್ಲ, ಮೈಲ್ಡಾಗಿ ಅದ್ರ ಜೊತೆಲಿ ಅಂತ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದು, ಆಮೇಲೆ ವ್ಲಾಗಲ್ಲಿ ಸಿಗ್ತೀನಿ. ನೀವೆಲ್ಲ ಏನು ತಿಂದ್ರಿ ಅಂತ ಹೇಳಿ. ನಮ್ಮ ಮನೆ ಬ್ರೇಕ್ಫಾಸ್ಟ್ ಸೋಮವಾರ ಈ ಥರ ಇದೆ. ಪಾತ್ರೆ ಇದೆ, ನಿನ್ನೆ ರಾತ್ರಿಯಿಂದ ಡಿಶ್ ವಾಷರ್ಗೆ ಹಾಕಿಲ್ಲ. ನಮ್ಮತ್ತೆ ಕೈ ಆದಾಗಿಂದ ಡಿಶ್ ವಾಷರ್ ಹೆಲ್ಪ್ ಮಾಡ್ತಾಯಿದೆ. ಮುಂಚೆನೇ ಹಾಕ್ಕೊತೀವಿ, ಜಾಸ್ತಿ ಪಾತ್ರೆ ಇದ್ದರೆ ಹಾಕೊಂಬಿಡ್ತೀವಿ. ಚಿಕ್ಕ ಪುಟ್ಟ ಒಂದೊಂದು ರೌಂಡ್ ಇದ್ದರೆ ನಮ್ಮ ಅತ್ತೆ ಹೋಗ್ತಾ ಬರ್ತಾ ಅವ್ರು ತೊಳ್ಕೊತಾರೆ. ನಾನು ಒಂದೆರಡು ದಿನ ತೊಳ್ಕೊಂಡೆ, ಆಮೇಲೆ ಜಾಸ್ತಿ ಆಗುತ್ತೆ ಅನಿಸುತ್ತೆ, ಸುಸ್ತಾಗುತ್ತೆ ನನಗೆ. ಅದಕ್ಕೆ ಹೆಂಗಿದ್ರು ಡಿಶ್ ವಾಷರ್ ಇದೆಯಲ್ಲ, ಏನಕ್ಕೆ ತಲೆ ಕೆಡಿಸ್ಕೋಬೇಕು ಅಂದ್ಬಿಟ್ಟು ಡಿಶ್ ವಾಷರ್ ಜೈ ಅನ್ಸ್ಬಿಡ್ತೀನಿ. ಹೆಂಗಿದೆ ಬೇಬಿ ಇವತ್ತು ವೆದರು? ಹೊರ್ಗಡೆ ಹೋಗಿದ್ದಲ್ಲ ಆಚೆ?
ಪರವಾಗಿಲ್ಲ. ಹ್ಞೂ, ಪರವಾಗಿಲ್ಲ, ಬೆಚ್ಚಗೈತೆ.
ಹಾಂ, ಬಿಸಿಲು ಬಂದೈತೆ. ಬಟ್ಟೆ ಎಲ್ಲ ಒಂದು ರೌಂಡ್ ಹಾಕಿದ್ದೀನಿ, ಒಣಗಾಕ್ಬೇಕೀಗ. ಟಿಫನ್ ಮಾಡಿಬಿಟ್ಟು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಸೊ ಅದೆಲ್ಲ ಒಂದು ರೌಂಡು ಒಣಗಾಕ್ಬೇಕು.
ಸಾಕು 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 ಸಾಕು.
ಹ್ಞೂ, ಇವಾಗ ಪೈನಾಪಲ್ ಸಿಗುತ್ತೆ ಸೋನಿ?
ಹ್ಞೂ, ಎಲ್ಲ ಸೀಸನಲ್ಲೂ ಸಿಗುತ್ತೆ ಇವಾಗ.
ಹಾಂ, ಅದೊಂದು ಹಾಕಿ ಪೈನಾಪಲ್ದು ಕೇಸರಿ ಬಾತ್ ಮಾಡಬೇಕು ಮನೇಲಿ. ಸಾಕಾ?
ಹ್ಞೂ, ಕರ್ಜಿಕಾಯಿ ಮಾಡ್ತೀನಿ ಅಂದ್ಬಿಟ್ಟು ಕೊಬ್ಬರಿ ಎಲ್ಲ ಇಸ್ಕೊಂಡು, ಸಕ್ಕರೆ ಎಲ್ಲ ಇಸ್ಕೊಂಡು.
ನಿಮ್ಮ ಅಮ್ಮನ ಕೇಳು, ನಿಮ್ಮಮ್ಮ ಕೈ ಹಿಂಗೆ ಇಟ್ಕೊಂಡೈತಲ್ಲಿ, ನಾನು ಒಬ್ಳೆ ಮಾಡೋಕ್ಕಾಗುತ್ತಾ? ಕಷ್ಟ ಆಗುತ್ತೆ ನನಗೆ. ನೀವು ಒಂದು ವಾರ ಆಗಲಿ ಇರು, ಮಾಡ್ಕೊಡೋಣ. ನಿನ್ನ ಕರ್ಜಿಕಾಯಿ ಅಲ್ಲಿವರೆಗೂ ಯಾವ್ದಾದ್ರು ಹೋಳಿಗೆ ಮನೇಲಿ ತಂದು ತಿಂತಾರ.
ಇಲ್ಲಿ ಯಾವ ಹೋಳಿಗೆ ಮನೆ ಹುಡ್ಕೊಂಡು ಹೋಗಿ
ಏ ಹುಡ್ಕು ಸಿಗುತ್ತೆ, ಇಲ್ಲ ಆಸೆ ಎಲ್ಲ ಹಳೆಗೆ ಏರಿಯಾಗೆ ಹೋಗಿ ತಗೊಂಡ್ಬಿಡು. ಹಾಂ,
ಹೋಗೋ ಬದಲು ತಿನ್ನೋದೇ ಬೇಡ.
ವೀರು ಏನು ಮಾಡ್ತಾನೆ ನೋಡು ಬೇಬಿ.
ನೀರೇ ಇಲ್ಲಿ
ಅಮ್ಮಿನೂ ಕರೆ ಹಂಗೆ ಬರ್ತಾನೆ.
ಎಲ್ಲ ಹೋಗಾರೆ ಈಚೆ ಕಡೆ ವಾಕಿಂಗ್, ಈಚೆ ಕಡೆ ಹೋಗೋರು.
ನೋಡಿದ್ರಲ್ಲ, ವೀರನ್ ಕರ್ಕೊಂಡು ನಮ್ಮ ಮತ್ತೆ ಹಂಗೆ ಚಿಕ್ಕದಾಗೆ ಒಂದು ವಾಕ್ ಹೋಗಿರ್ತಾರೆ. ನಮ್ಮ ಮನೆ ಹತ್ರ ತುಂಬ ಚೆನ್ನಾಗಿದೆ ಜಾಗ ವಾಕ್ ಮಾಡೋಕ್ಕೆ, ಮಕ್ಕಳನ್ನ ಆಟ ಆಡ್ಸೋಕ್ಕೆ ಎಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಪಕ್ಕದ ಮನೆಯವರು ಸ್ವಲ್ಪ ಈ ಸ್ಟ್ರೀಟ್ ಡಾಗ್ಸ್ ಎಲ್ಲ ಸಾಕೊಂಡಿದ್ರು. ಅವೆಲ್ಲ ಸ್ವಲ್ಪ ರ್ಯಾಶ್ ಇತ್ತಾಯ್ತಾ, ಹೋದ್ರೆ ಬಂದರೆ ಬೊಗಳೋದು, ಹತ್ತತ್ರ ಕಾಲ ಹತ್ರನೇ ಬಂದ್ಬಿಡೋದು. ನಮಗೂ ಸ್ವಲ್ಪ ಭಯ ಅನ್ಸೋದು. ನಮ್ಮನೇಲಿ ಕೂಕು ಇದ್ರೂ ಸ್ಟ್ರೀಟ್ ಡಾಗು ಹೆಂಗೆ ಏನು ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆಲ್ಲ ವ್ಯಾಕ್ಸಿನ್ ಆಗಿರಲ್ಲ, ಸ್ವಲ್ಪ ಭಯಗಳಿರುತ್ತೆ. ಆಮೇಲೆ ಅದು ನೋಡ್ತಾ ನೋಡ್ತಾ ಇವಾಗ ರೂಢಿ ಆಗಿಬಿಟ್ಟಿದೆ. ಆ್ಯಂಡ್ ಇಲ್ಲಿ ಒಳ್ಳೆ ಅಳಸ್ಲಣ್ಣು ಬಿಡ್ತಾ ಇದೆ ಮರದಲ್ಲಿ. ಆ್ಯಂಡ್ ಇನ್ನೂ ಮಾವಿನಕಾಯಿ ಬಿಟ್ಟಿಲ್ಲ, ನೋಡಬೇಕು ಬಿಡುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಅಳಸ್ಲಣ್ಣು ಮರದಲ್ಲಂತೂ ಸಖತ್ತಾಗೆ ಬಿಟ್ಟಿದೆ. ನೋಡೋಣ ಈ ವರ್ಷ ಟೇಸ್ಟ್ ಮಾಡಿ ನೋಡ್ಬೇಕು ಹೆಂಗಿರುತ್ತೆ ಏನು ಅಂತ. ಆ್ಯಂಡ್ ಬೆಳಗ್ಗೆನೆ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗೋದ್ರ ಜೊತೆಲಿ ವೀರಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಡ್ತೀನಿ. ಅವನಿಗೆ ಚೆನ್ನಾಗೇ ನೆನ್ನೆ ಹರಳೆಣ್ಣೆ ಹಚ್ಚಿದ್ದೆ. ಸೊ ತಲೆಗೆ ಸ್ನಾನ ಮಾಡಿಸ್ಬಿಟ್ಟಿದ್ದೀನಿ. ನಿದ್ದೆ ಬರ್ತಾಯಿತ್ತು ಸುನಿ ಅದೇ ಅಂತ ಇದ್ರು, ಕಣ್ಣೆಲ್ಲ ಆಗಲೇ ನಿದ್ದೆ ಎಳೀತಾ ಇದೆ ನಿನ್ನ ಮಗನಿಗೆ ಅಂತ.
ಬೇಗ ಟಿ ವಿ ಆಫ್ ಮಾಡೋ ಸುನಿ. ಫ್ಲೈಂಗ್ ಕಿಸ್ ಕೊಡು, ಆಟ ತೋರಿಸು, ಆಟ ತೋರಿಸು, ಮುತ್ತು ಕೊಡು, ಕೊಡು ಕೊಡು, ಇದು ಕರೆಕ್ಟಾಗಿ ಕೊಡು. ಹ್ಞೂ.
ಓಕೆ ಗೈಸ್, ನಾನು ಒಂದು ಸ್ವಲ್ಪ ದಿವಸದ ಹಿಂದೆ ಹೇಳಿದ್ದೆ ನಮಗೆ ಬೇಕಾಗಿದ್ದ ಅದರಲ್ಲೂ ವೀರುದು ಐಟಮ್ ಒಂದು ಮಿಸ್ ಆಗಿಬಿಟ್ಟಿತ್ತು ಅಂತ. ತುಂಬ ಜನ ನನಗೆ ಹೇಳಿದ್ರಿ ಸ್ವಾತಿ ಸಿಗುತ್ತೆ ಏನಂತ ಹೇಳಿ ನಮಗೂ ಗೊತ್ತಾಗುತ್ತೆ ಅಂತಲೂ ಒಂದಷ್ಟು ಜನ ಕೇಳಿದ್ರು. ಸಿಗುತ್ತೆ ನಿಧಾನ ಹುಡುಕಿ ಅಂತೆಲ್ಲ ಹೇಳಿದ್ರು. ಏನು ಕಳೆದೋಗಿತ್ತು ಅಂದರೆ ವೀರುದು ಒಂದು ನಾವು ಕಾಸ್ಟಿಂಗ್ ಮಾಡಿಸಿದ್ವಿ, ಅಂದರೆ ಪುಟ್ ಪುಟ್ಟು ಕೈ ಪುಟ್ ಪುಟ್ಟು ಕಾಲ್ದು. ಅವ್ನು ಬರೀ ಒಂದು ಟೂ ಮಂತ್ಸ್ ಇದ್ದ ಆಯ್ತಾ. ಆವಾಗ ನಮ್ಮಮ್ಮ ಕೂಡ ಇದ್ದರು. ಆವಾಗ ಅವನದು ಕೈ ಕಾಲ್ದೆಲ್ಲ ನನಗೆ ನೆನಪಿಗೆ ಬೇಕು ಅಂತ ಒಂದು ಹ್ಯಾಂಡ್ ಮತ್ತು ಫೀಟ್ದು ಕಾಸ್ಟಿಂಗ್ ಮಾಡಿಸಿದ್ವಿ. ಅದ್ರ ಫ್ರೇಮ್ ಕಳೆದೋಗಿತ್ತು. ಈ ಮನೆಗೆ ಬಂದು ನಾವು ಆಲ್ಮೋಸ್ಟ್ ಒಂದೂವರೆ ಎರಡು ತಿಂಗಳಾಗ್ತಾಯಿದೆ. ಇಷ್ಟು ದಿನ ಆದರೂ ನಮ್ಗೆ ಅದು ಒಂಚೂರು ಗಮನಕ್ಕೆ ಬಂದಿರಲಿಲ್ಲ. ಆ್ಯಂಡ್ ನಾನು ಸುನಿ ಜಗಳ ಆಡಿದ್ವಿ, ಎಲ್ಲಿ ಮಿಸ್ ಆಗೋಯ್ತು. ನಾವು ಅಂದ್ಕೊಂಡಿದ್ವಿ ಆ ರೂಮಲ್ಲಿದೆ, ಎಲ್ಲೋ ಒಂದು ಕಡೆ ಇದೆ ಅಂತ. ಯಾಕಂದರೆ ಮನೆ ತುಂಬ ಐಟಮ್ ಇದೆ, ನಿಮ್ಗೆ ಗೊತ್ತಿರ್ಬೋದು. ಮನೆಯಲ್ಲಿ ತುಂಬ ವಸ್ತುಗಳು ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ ನಮಗೆ ಸ್ವಲ್ಪ ಟೈಮ್ ಬೇಕಿತ್ತು. ಅದ್ರ ಮಧ್ಯೆ ಹಾಸ್ಪಿಟ್ಲು ಅದು ಇದು ಓಡಾಡೋದು ಅನ್ನೋದು ಜಾಸ್ತಿ ಇತ್ತು ಆಯಿತಾ. ಸೊ ಅದ್ರ ಮೇಲೆ ನಮ್ಗೆ ಅಷ್ಟು ನಾವು ಗಮನ ಕೊಟ್ಟಿರಲಿಲ್ಲ. ನಾನು ತುಂಬ ಈ ಥರ ಚಿಕ್ಕ ಪುಟ್ಟ ಇದಕ್ಕೆ ನೆನಪು ಇಟ್ಕೋತೀನಿ. ಬಟ್ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಆ ರೂಮಲ್ಲಿ ಒಂದು ಕಬೋರ್ಡ್ ಥರ ಇದೆ, ಅಲ್ಲಿ ನಮ್ಮ ಅತ್ತೆದು ಒಂದು ಟಿ ವಿ ಟಿ ವಿ ಹಿಂದೆ ನಾನು ಅದನ್ನು ಇಟ್ಟಿದ್ದೀವಿ ಅನ್ನೋ ಥರ ನನಗೆ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ. ಆಮೇಲೆ ಒಬ್ಬರು ಫ್ರೆಂಡ್ ನಮ್ಮ ಮನೆಗೆ ಬಂದವರು, ಎಲ್ಲಿ ವೀರದು ಕಾಸ್ಟಿಂಗ್ ಮಾಡಿಸಿದ್ರಲ್ಲ ಅಂತ ಕೇಳಿದ್ರು. ಅವಾಗ ನನಗೆ ದಕ್ಕೊಂಡ್ಬಿಡ್ತಾಯಿತ್ತು, ಎಲ್ಲಿ ಕಣ್ಗೆ ಕಾಣಿಸಿಲ್ವಲ್ಲ ನಮಗೂ, ಒಂದು ಒಂದೂವರೆ ತಿಂಗಳಾದ್ರೂ ಅದೊಂದು ನೆನಪೇ ಬಂದಿಲ್ಲ ನೋಡಿ ಹೆಂಗಿರುತ್ತೆ ಅಂತ. ಆಮೇಲೆ ಇಡೀ ಮನೆ ನಾನು ಸುನಿ ಹುಡ್ಕಿದ್ವಿ. ನಾನು ಸುನಿ ಜೋರಾಗಿ ಜಗಳ ಕೂಡ ಆಡಿದ್ದೀವಿ.
ಅದೊಂಥರ ಇರುತ್ತಲ್ವ, ನೀನು ನೋಡ್ಕೋಬೇಕಿತ್ತು, ನೀನು ಗಮನ ವಹಿಸ್ಬೇಕಿತ್ತು, ಅದು ಹೆಂಗೆ ನಿನಗೂ ನೆನಪಾಗಿಲ್ಲ, ನನಗೆ ನೆನಪಾಗಿಲ್ಲ, ನಿನಗೂ ನೆನಪಾಗ್ಲಿಲ್ವಾ, ಹಂಗೆ ಹಿಂಗೆ ಅಂತ ಸುನಿ ಮೇಲೆ ಜೋರಾಗಿ ಕಿರ್ಚಾಡಿ ಗಲಾಟೆ ಕೂಡ ಆಗೋಯ್ತು. ಅದಾದಮೇಲೂ ನಾನು ಸುಮ್ಮನೆ ಇರಲಿಲ್ಲ, ತುಂಬ ಹುಡುಕ್ತೆ ಆಯಿತಾ. ಯಾಕಂದರೆ ಅಷ್ಟು ದೊಡ್ಡ ಐಟಮು, ಚಿಕ್ಕ ವಸ್ತು ಆದರೆ ಎಲ್ಲೋ ಒಂದು ಕಡೆ ಮಿಸ್ ಆಗಿಬಿಟ್ಟಿದೆ ಅನ್ಬೋದು, ಅಷ್ಟು ದೊಡ್ಡ ಫ್ರೇಮು ಅದು ಹೆಂಗೆ ಅದು ಕಳ್ದೋಗಕ್ಕೆ ಸಾಧ್ಯ ಅಂತ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ನಾನು ಅವ್ರನ್ನ ಬ್ಲೇಮೇ ಮಾಡಲ್ಲ, ಯಾಕಂದರೆ ನಮ್ಮ ಮನೆಗೆ ಮೂರು ನಾಲ್ಕನೇ ಸತಿ ಅವರು ಬರ್ತಾ ಇರೋದು, ನಮ್ಮ ಅಮ್ಮನ ಮನೆಗೆ ಅವ್ರನ್ನೇ ಕರೆಸಿರೋದು ಎರಡು ಸತಿ. ಸೊ ಒಂದು ಐದಾರು ಸತಿಯಿಂದ ನಮಗೆ, ಐದಾರು ಸತಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಒಂದು ಏಳೆಂಟು ವರ್ಷದಿಂದ ಪಾಪ ಅವರೇ ಬರ್ತಾ ಇದ್ದಾರೆ. ಸೊ ಅಂಥವ್ರ ಮೇಲೆ ನಂಗೆ ಡೌಟ್ ಇರಲಿಲ್ಲ, ಯಾಕಂದರೆ ಒಂದು ಚಿಕ್ಕದು ಲೋಟನೂ ಮಿಸ್ ಆಗಿಲ್ಲ ನಮ್ಗೆ ಇವತ್ತವರೆಗೂ, ಅದು ಹೆಂಗೆ ಈ ಫ್ರೇಮ್ ಮಿಸ್ ಆಗೋಕ್ಕೆ ಸಾಧ್ಯ ಅಂತ ಅವ್ರನ್ನ ಕೇಳಿ ಅವರು, ಯಾಕಂದರೆ ಮನೇಲಿ ಅಟ್ಟದ ಮೇಲೆ ನಾವು ಎಷ್ಟೊಂದು ಈ ಮನೇಲಿ ಐಟಮ್ಸ್ನ ತೆಗಿಯೋದು ಬೇಡ, ಯಾಕಂದರೆ ನಾವು ಟೆಂಪ್ರವರಿಗೆ ಇರ್ತೀವಿ ಅಂದ್ಬಿಟ್ಟು ಎಷ್ಟೊಂದು ಪ್ಯಾಕ್ ಮಾಡಿಸ್ಬಿಟ್ಟಿದ್ವಿ. ಆ ಪ್ಯಾಕ್ ಆಗಿರೋ ಐಟಮಲ್ಲಿ ಎಲ್ಲರೂ ಮಿಸ್ ಆಗಿಬಿಟ್ಟಿದ್ಯಾ ಅಂತ ಪಾಪ ಮನೆಗೆ ನಂಬ್ತಿರಲ್ವ, ಐದಾರು ಜನ ಬಂದರು, ಇಡೀ ಮನೇನ ಹುಡ್ಕಿದ್ರು ಆಯಿತಾ, ಇಡೀ ಮನೇನ ಸರ್ಚ್ ಮಾಡಿದ್ರು, ಎಲ್ಲೂ ಸಿಗಲಿಲ್ಲ. ಪಾಪ ಅವರು ಅದೇ ಹೇಳ್ತಾಯಿದ್ರು, ನಾವು ನಮ್ಮ ಹುಡುಗರ್ನೆಲ್ಲ ಎರಡು ಮೂರು ಸತಿ ಚೆಕ್ ಮಾಡ್ತೀವಿ. ಆ್ಯಂಡ್ ಹಳೆ ಮನೇಲಿ ಸಿ ಸಿ ಟಿ ವಿ ಇತ್ತು ಅವ್ರದ್ದು ಕಾರ್ ಪಾರ್ಕಿಂಗ್ ಹತ್ರ ಎಲ್ಲ, ಅದ್ರಲ್ಲಿ ಹೋಗಿ ಚೆಕ್ ಮಾಡಿ ಯಾರು ಅದನ್ನು ತಂದು ಟ್ರಕ್ಗೆ ಇಟ್ಟಿದ್ದಾರೆ, ಆವಾಗ ನೋಡೋಣ, ನಾವು ಕ್ರಾಸ್ ಕ್ವಶನ್ ಮಾಡ್ತೀವಿ. ಯಾಕಂದರೆ ಒಂದೂವರೆ ತಿಂಗಳಾಗೋಗಿದೆ, ಯಾರಿಗೂ ನೆನಪು ಇರಲ್ಲ. ಇವಾಗ ನಮಗೆ ಅಷ್ಟು ನೆನಪಿಲ್ಲ ಅಂದರೆ ಪಾಪ ಅವರು ಒಂದಿನ ಬಂದು ಐಟಮ್ನ ತಂದ್ಕೊಟ್ಟಿರೋರು, ಅವ್ರಿಗೆ ಹೆಂಗೆ ನೆನಪಿರುತ್ತೆ. ಆಮೇಲೆ ನನಗೂ ಪಾಪ ಅವ್ರಿಗೆ ಟ್ರಬಲ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸಖತ್ ಅತ್ತಿ ಕರ್ದಿ ಸುನಿ ಅದೇ ಅಂದರು, ಇನ್ನೂ ಒಂದು ಮೂರು ವರ್ಷ ಇನ್ನೊಂದು ಸತಿ ಮಾಡಿಸಿದ್ರಾಯ್ತು, ಎಲ್ಲೋ ಒಂದು ಕಡೆ ಮಿಸ್ ಆಗಿಬಿಟ್ಟಿದೆ ಬಿಡು ಅಂತ ಸಮಾಧಾನ ಮಾಡಿದ್ರು. ಹಂಗೂ ಎಲ್ಲೋ ಮನ್ಸು ತಡೀತಾ ಇರಲಿಲ್ಲ. ಮೂರು ವರ್ಷದ ಕೈ ಕಾಲ್ಗೂ ಎರಡು ತಿಂಗಳು ಮಗುದು ಕೈ ಕಾಲ್ಗೂ ತುಂಬ ವ್ಯತ್ಯಾಸ ಇದೆ. ಅವಾಗ ಬೇರೆ ನಮ್ಮ ಅಮ್ಮ ಇತ್ತು, ಆ ಒಂದು ಅದ್ರದ್ದು ರೀಲ್ಸ್ ನೋಡಿದ್ರೆ ಸಾಕು ಎಷ್ಟು ಅಳು ಬಂದ್ಬಿಡ್ತಾಯಿತ್ತು ಗೊತ್ತಾ. ಹಂಗೂ ಹಿಂಗೂ ಮಾಡಿ ಹಳೆ ಓನರ್ನ ಕಾಂಟ್ಯಾಕ್ಟ್ ಮಾಡಿ ಸಿ ಸಿ ಟಿ ಫುಟೇಜ್ ಎಲ್ಲ ನೋಡೋಣ ಅಂತ ಅಂದಾಗ ಅದೇನಾಗಿತ್ತು ಅಂದರೆ, ಈ ಪೇಂಟ್ ಅಂದರೆ ಇವರು ತೆಗ್ದು ಲಿಫ್ಟ್ ಹತ್ರ ಇಟ್ಬಿಟ್ಟಿದ್ದಾರೆ, ಲಿಫ್ಟ್ ಅವರು ಪೇಂಟ್ ಮಾಡೋಕೆ ಬಂದಿರ್ತಾರೆ ಗೊತ್ತಾ. ಇವಾಗ ಮನೆ ನಾವು ಖಾಲಿ ಮಾಡಿದ್ಮೇಲೆ ಇನ್ನೊಬ್ರು ಕೊಡಲೇಬೇಕು ಲಿಫ್ಟಿಗೆ ಹತ್ರ ಬಂದಾಗ ಎಲ್ಲ ಆಚೆ ಎಲ್ಲ ಪೇಂಟ್ ಮಾಡುವಾಗ ಅವ್ರು ಏನು ಮಾಡಿದ್ದಾರೆ, ಹಿಂಗೆ ಒಂದು ಸಿಕ್ಕಿದೆಯಲ್ಲ ಮಗು ಫೋಟೋ ಅಂತ ಎತ್ತಿ ಬಾತ್ರೂಮ್ ಮೇಲೆ ಆಟ ಇರುತ್ತೆ ನೋಡಿ, ಅದ್ರ ಮೇಲೆ ಇಟ್ಬಿಟ್ಟಿದ್ದಾರೆ. ಅವರನ್ನು ಒಂದ್ಸತಿ ಇನ್ಫಾರ್ಮ್ ಮಾಡಿದ್ರಂತೆ, ಒಂದೆರಡು ಐಟಮ್ ಇತ್ತು ಅದನ್ನು ಅಲ್ಲಿ ಇಟ್ಟಿದ್ದೀನಿ ಅಂತ. ಅವರು ಸ್ಪೆಸಿಫಿಕ್ಕಾಗಿ ಹೇಳಿಲ್ಲ ಈ ಥರ ಮಗು ಫ್ರೇಮೇ ಸಿಕ್ಕಿದೆ ಅಂತ. ಅದ್ರ ಜೊತೆಲಿ ಒಂದು ನಂದು ಟ್ರೈಪೋಡ್ ಕೂಡ ಬಿಟ್ಬಿಟ್ಟು ಬಂದ್ಬಿಟ್ಟಿದೆ, ರಿಂಗ್ ಲೈಟು. ಸೊ ಅದನ್ನು ಎರಡು ಎತ್ತಿ ಬಾತ್ರೂಮ್ ಮೇಲೆ ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಇವಾಗ ಬಂದಿರೋರು ಅವರು ನಾರ್ತ್ ಅವರು. ಸೊ ಅವ್ರ ಮನೇಲಿ ಅಷ್ಟು ಐಟಮ್ ಇಲ್ಲ, ಅವರು ಅಲ್ಲಿ ಅಷ್ಟು ಅಬ್ಸರ್ವೇ ಮಾಡಿಲ್ಲ, ಅವ್ರು ನೋಡೇ ಇಲ್ವಂತೆ ಅದ್ರ ಮೇಲ್ಗಡೆ ಒಂದು ಅಟ್ಟ ಇದೆ, ಅದ್ರ ಮೇಲೆ ಈ ಐಟಮ್ಗಳಿದೆ ಅಂತ. ಆಮೇಲೆ ನಾನು ಹೋಗಿ ಆಂಟಿನ, ಓನರ್ ಆಂಟಿನ ಪ್ಲೀಸ್ ಹುಡುಕ್ಸ್ಕೊಡಿ ವೀರುದು ಇದೆಯಾ ಒಂದು ಸತಿ ಚೆಕ್ ಮಾಡಿ, ಇಲ್ಲ ಅಂದ್ರೂ ಸಿ ಸಿ ಟಿ ವಿ ಫುಟೇಜಲ್ಲಿ ಯಾರು ಆಚೆ ತೊಗೊಂಡೋಗಿದ್ದಾರೆ ಅದನ್ನಾರು ನೋಡೋಣ ಅಂತ ಹೋಗಿ ಪಾಪ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡೆ. ಅವರು ತುಂಬ ಒಳ್ಳೆಯ ಜನ. ಆಯಿತು, ನಾನು ಅತ್ತೆ ಬಿಟ್ಟೆ ಆಯಿತು ಅವ್ರ ಮುಂದೆ. ವೀರುಯಿಂದ ಅಳುನೇ ಬಂದ್ಬಿಡ್ತು ನನಗೆ, ಪ್ಲೀಸ್ ನಂಗೆ ಅದು ಸಖತ್ ಇಂಪಾರ್ಟೆಂಟ್ ಇದೆ, ಆ ಮೆಮೊರೀಸ್ ನಂಗೆ ಬೇಕೇ ಬೇಕು, ನೋಡಿ ಒಂಚೂರು ಕ್ರಾಸ್ ಚೆಕ್ ಮಾಡಿಸ್ಕೊಡಿ ಅಂತ. ಪಾಪ ಅಲ್ಲಿಗೆ ನೀವು ನಂಬ್ತಿರಲ್ವ, ಆ ಮನೆ ಹತ್ರಕ್ಕೆ ಒಂದು ಎರಡು ಮೂರು ಸತಿ ಹೋಗಿ ಅವ್ರಿಗೆ ಕಾಲ್ ಮಾಡಿ, ಅವರು ಸರಿ ನಾನು ಉಡ್ಸ್ಕೊಡ್ತೀನಿ ಅಂತ ಅವರು ಯಾವ ಪೇಂಟರ್ನ ಕರೆಸಿದ್ರು ನೋಡಿ, ಅವ್ರು ಯಾರನ್ನೋ ಒಂದು ಇದ್ರ ಥರ ಕರೆಸಿರ್ತಾರೆ ಕೆಲಸದ ಮೇಲೆ, ಕಾಂಟ್ರಾಕ್ಟ್ ಮೇಲೆ. ಸೊ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಪಾಪ ಅವ್ರು ವಿಚಾರಿಸಿ ಅವರು ಎಲ್ಲಿಟ್ರು ಅಂತ ನೋಡಿ ಆಮೇಲೆ ಪಾಪ ಹುಡುಕ್ಸಿ ಸಿಕ್ತು ಅಂದರು. ಸಿಕ್ತು ಅಂದಿದ ತಕ್ಷಣ ಹೊಟ್ಟೆಲೆಲ್ಲ ಒಂಥರ ಕಿವುಚ್ದಂಗೆ ಆಗೋಯ್ತು ಆಯಿತಾ. ಯಾವಾಗ ಹೋಗ್ತೀನೋ ಅನ್ನಿಸ್ತಾಯಿತ್ತು. ಆಮೇಲೆ ಅವರು ಬೇರೆ ಸಂಜೆ ಎಲ್ಲ ಹೋಗ್ತೀನಿ ಅಂದ್ರೆ ಸರಿ ನನಗೆ ಇಲ್ಲಿಂದ ಅಲ್ಲಿ ಹೋಗೋವರೆಗೂ ಟೈಮ್ ಸಾಲಲ್ಲ ಅಂದ್ಬಿಟ್ಟು ಅಲ್ಲೇ ರಂಜು ತಮ್ಮನ್ನ ಅನುಷನ್ನ ಕಳಿಸಿ ಪ್ಲೀಸ್ ಅದನ್ನ ಎತ್ತಿಟ್ಕೊಂಡಿರು ನಾನು ಬಂದು ಈಸ್ಕೋತೀನಿ ಅಂದ್ಬಿಟ್ಟು ಅವನ ಹತ್ರ ಕೊಟ್ಟು ಕಳಿಸಿದ್ದೆ. ಸೊ ಒಂಥರ ಅವನು ಎತ್ತಿಟ್ಕೊಂಡಿದ್ದಾನೆ ಅಂತ ಅಂದರು. ಸೊ ಅದಾದಮೇಲೆ ಹೋಗಿ ಇಸ್ಕೊಬಂದಿದ್ದು. ಅದೆಲ್ಲ ಈ ವಿಷಯನೆಲ್ಲ ನಿಮ್ಮ ಹತ್ರ ಹೇಳ್ತಾ ಇದ್ರೇ ನಂಗೆ ಒಂಥರ ಅನ್ನಿಸ್ತಾ ಇದೆ, ಆ ಥರದ್ದು ಒಂದು ವಸ್ತುನ ನಾನು ಕಳ್ಕೊಂಡ ಅಂತ. ಯಾಕಂದರೆ ನಾನು ವೀರುದು ಚಿಕ್ಕ ಪುಟ್ಟ ನೀವು ನಂಬ್ತಿರಲ್ವ, ಒಂದು ಉಗುರು, ಒಂದು ಕೂದಲು, ಒಂದು ಎಲ್ಲ ಇಟ್ಕೊಂಡಿದ್ದೀನಿ ಆಯಿತಾ. ಒಂದು ಕಿಟ್ ಥರ ಮಾಡಿ ನಾವು ಒಂದು ಪ್ರೆಗ್ನೆನ್ಸಿ ಬಂದಿದ್ದು ರಿವೀಲ್ ಆಗಿದ್ದು ಪ್ರತಿ ಒಂದು ಇಟ್ಕೊಂಡಿದ್ದೀನಿ. ಅಂಥದ್ರಲ್ಲಿ ಆ ಥರದ್ದು ಒಂದು ವಸ್ತುನ ನಾನು ಕಳ್ಕೊಂಬಿಟ್ನಲ್ಲ ಅಂದ್ಬಿಟ್ಟು ಎಷ್ಟು ಬೇಜಾರಾಯಿತು ಗೊತ್ತಾ. ರಾತ್ರಿ ಎಲ್ಲ ನಿದ್ದೆ ಬರ್ತಾ ಇರಲಿಲ್ಲ, ಹೆಂಗೆ ಮಿಸ್ ಆಗಿರ್ಬೋದು, ಎಲ್ಲಿ ಎಷ್ಟು ತಲೆ ಓಡಿಸಿದ್ದೀನಿ ಅಂದರೆ ನೀವು ಕೇಳೋಂಗೆ ಇಲ್ಲ ನಾನು ಅಷ್ಟು. ಆಮೇಲೆ ನನಗೂ ಕೂಡ ನೀವು ಅಷ್ಟೇ ತುಂಬ ಜನ ಈ ಕಾರ್ತವೀರ್ಯ ಅರ್ಜುನ ಅವ್ರದ್ದು ಶ್ಲೋಕ ಹೇಳ್ಕೊಳ್ಳಿ, ಆ ಹೆಸರು ಹೇಳೋದು, ಅದ್ರದ್ದು ರೀಲ್ಸ್ ಎಲ್ಲ ಪಾಪ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಜನ ಕಳಿಸಿದ್ರು, ಆಮೇಲೆ ಕಮೆಂಟ್ಸಲ್ಲಿ ಎಷ್ಟು ಜನ ಹಾಕಿದ್ರು ಗೊತ್ತಾ. ಅದನ್ನು ಟ್ರೈ ಮಾಡಿದ್ದೀನಿ, ಮೇ ಬಿ ಅದು ವರ್ಕ್ ಆಗಿರ್ಬೋದು ಗೊತ್ತಿಲ್ಲ. ಅದನ್ನು ಹೇಳ್ತಾನೆ ಇದೆ. ಎಷ್ಟೊಂದು ಜನಕ್ಕೆ ಸ್ಲೋ ಶ್ಲೋಕ ಹೇಳೋಕ್ಕೆ ಬಂದಿಲ್ಲ ಅಂದರು ಆ ಒಂದು ಹೆಸ್ರನ್ನ ಹೇಳ್ಕೊಂಡು ಹುಡ್ಕೋದ್ರು ಸಿಗುತ್ತೆ ಅಂದರು. ಬಟ್ ಹೇಳ್ಕೊಂಡೆಲ್ಲ ಹುಡುಕ್ತೆ, ಬಟ್ ಮನೇಲಿ ಸಿಕ್ಕಲಿಲ್ಲ, ಹಿಂಗೆ ಆಚೆ ಇದ್ದು ಸಿಕ್ತು. ಮೇ ಬಿ ವರ್ಕ್ ಆಗ್ಬೋದು, ನೀವು ಟ್ರೈ ಮಾಡಿ. ನಿಮ್ಮದು ಏನಾದರೂ ಈ ಥರ ಯಾವ್ದಾದ್ರು ಎಲ್ಲಾದ್ರು ಮಿಸ್ ಆಗಿದ್ರೆ, ಕಳೆದೋಗಿದ್ರೆ ಕಾರ್ತವೀರ್ಯ ಅರ್ಜುನ ಅಂತ ಅದರೊಂದು ಶ್ಲೋಕ ಬರುತ್ತೆ. ಏನಿಲ್ಲ, ನಿಮ್ಗೆ ಹೇಳೋಕೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಫೋನಲ್ಲಿ ಯೂಟ್ಯೂಬಲ್ಲಿ ಹಾಕೊಂಬಿಡಿ, ಕೇಳಿಸ್ಕೊಂಡು ಅದನ್ನೇ ರಿಪೀಟ್ ಮಾಡ್ತಾ ರಿಪೀಟ್ ಮಾಡ್ತಾ ಹುಡ್ಕೋದು. ಇಲ್ಲಾಂದರೆ ನಾನೇನು ಮಾಡಿದೆ ಗೊತ್ತಾ, ಚೆನ್ನಾಗಿ ಹುಡುಕ್ತೆ, ಅದು ಹಾಕ್ಕೊಂಡೇನೆ ಏರ್ಪಾಡ್ಸ್ಗೆ ಹಾಕೊಂಬಿಟ್ಟು, ಆದರೂ ಸಿಕ್ಕಲಿಲ್ಲ. ಹಂಗೂ ನಾನು ಲಾಸ್ಟಲ್ಲಿ ಒಂದೇ ಅಂದ್ಕೊಂಡಿದ್ದೆ, ಅಪ್ಪ ದೇವ್ರೆ ಪ್ಲೀಸ್ ಕಾರ್ತವೀರ್ಯ ಅರ್ಜುನ ಅದೊಂದು ಸಿಗಂಗೆ ಮಾಡ್ಬಿಡಪ್ಪ ಪ್ಲೀಸ್, ಅದು ತುಂಬ ಇಂಪಾರ್ಟೆಂಟ್ ಇದೆ ಅಂತ ಸಖತ್ ಬೇಡ್ಕೊಂಬಿಟ್ಟೆ ನಾನು. ಮೇ ಬಿ ಅದಕ್ಕೆ ಸಿಗ್ತೇನೋ. ಇವಾಗ ಸಖತ್ ಖುಷಿ ಆಗ್ತಾಯಿದೆ. ಏನೋ ಗೊತ್ತಾ, ಎತ್ಕೊಂಡು ಬಂದ್ಬಿಡ್ತೀವಿ. ಇವಾಗ ನಾನು ರೂಮಲ್ಲಿ ಹಾಕೊಂಡ್ಬಿಡ್ತೀನಿ. ನನಗಂತೂ ಇದು ಕಳೆದೋಯ್ತು ಅಂತ ಸಖತ್ ಬೇಜಾರಾಗೋಗಿತ್ತು. ಫೈನಲಿ ಸಿಕ್ತು. ಇದರಲ್ಲಿ ಸ್ವಲ್ಪ ಈ ಗ್ಲಾಸೆಲ್ಲ ಕ್ರ್ಯಾಚಸ್ ಆಗಿಬಿಟ್ಟಿದೆ ಅವ್ರ ಅಟ್ಟ ಮೇಲೆಲ್ಲ ಹಾಕಿರೋದ್ರಿಂದ. ಆ್ಯಂಡ್ ಇಲ್ಲಿ ಒಂದು ಕಡೆ ಹಿಂಗೆ ಬಿಟ್ಕೊಂಡಿದೆ ಸ್ವಲ್ಪ, ಏನೋ ಸ್ಕ್ರೂ ಬಿತ್ತು ನೋಡಿ, ಒಂದೆರಡು ಸ್ಕ್ರೂ ಇಲ್ಲಿ ಹಾಕಿದಾರಲ್ಲ ಅದು ಬಿಟ್ಕೊಂಡಿದೆ. ಅದೊಂಚೂರು ಸರಿ ಮಾಡಿಸ್ಬೇಕು. ಮಾಡಿಬಿಟ್ಟು ಸುನಿಗೆ ಇಲ್ಲೇ ನನ್ನ ರೂಮಲ್ಲಿ ಹಾಕೊಡಪ್ಪ, ನಂಗೆಲ್ಲೂ ನೀನು ಆಚೆನೇ ಇಡಬೇಡ, ನಂಗೆ ಬೇಕೇ ಬೇಕು ಅಂತ ಅಂದೆ. ಸುನಿ ಸರಿ ಇದೊಂದಕ್ಕೆ ಎಷ್ಟು ನೀನು ಜಗಳ ಆಡಿದೆ ಅಂತ ಹೇಳ್ತಾಯಿದ್ರು. ಏನು ಮಾಡ್ತೀರಾ, ಹುಡುಗಿಗೆ ಜಾಸ್ತಿ ಎಮೋಷನ್ಸ್ ಇರುತ್ತೆ. ಹುಡುಗರ್ಗೆ ಏನು ಗೊತ್ತಾ, ಅವರು ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ತಾರೆ. ಇವಾಗ ಇದು ಹೋಯ್ತಾ ಬಿಡು, ಈಗ ಏನು ಮಾಡ್ಬೋದು, ಇನ್ನೂ ಮಗು ಮೂರನೇ ಮೂರು ವರ್ಷ ಇದ್ದಾನೆ, ಅವ್ನಿಗೆ ಇನ್ನೊಂದು ಮಾಡಿಸ್ಕೊಂಡು ಇಟ್ಕೊಂಬಿಡೋಣ ಆ ಥರ. ಅವನು ಆ ಬೇಜಾರಿತ್ತು, ಅಯ್ಯೋ ಕಳೆದೋಯ್ತಲ್ಲ ಅಂತ. ಬಟ್ ನನಗೆ ಜಾಸ್ತಿನೇ <laughs> ಎಮೋಷನ್ಸ್ ಇದೆ. ಆಬ್ವಿಯಸ್ಲಿ ಎಲ್ಲ ಹುಡುಗಿರ್ಗೂ ಹಾಗೆ ಅನಿಸುತ್ತೆ. ಇರಿ ಒಂದು ನಿಮಿಷ, ಸ್ಕ್ರೂ ಆಮೇಲೆ ವೀರು ಎತ್ಕೊಂಡು ಬಾಯಿಗೆ ಹಾಕ್ಬಿಡ್ತಾನೆ ಅಂತ ನೋಡಿ ಎಷ್ಟು ಚಿಕ್ಕ ಸ್ಕ್ರೂ ಆ ಥರ ಸಿಗ್ತಲ್ಲ ಅಂತ ಫುಲ್ ಖುಷಿ. ಸೊ ಇದನ್ನೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಯಾಕೆ ಹೇಳಲಿಲ್ಲ ಅಂದರೆ, ನೋಡಿ ಈ ಥರ ಮೇ ಬಿ ಸಿಗದೇ ಇದ್ದಿದ್ರೂ ನಾನು ಹೇಳ್ತಾ ಇದ್ದೆ, ಹಿಂಗೆ ಸಿಗಲಿಲ್ಲ, ಹಿಂಗೆ ಕಳೆದೋಯ್ತು, ನಮ್ಮ ಒಂದು ಬೇಜವಾಬ್ದಾರಿಯಿಂದ ನಾವು ಹಿಂಗೆ ಕಳ್ಕೊಂಡ್ವಿ ಅಂತ ಹೇಳ್ತಾ ಇದ್ದೆ. ಬಟ್ ಸ್ವಲ್ಪ ಟೈಮ್ ಕೊಟ್ಟಿದ್ದು ಏನಕ್ಕೆ ಅಂದರೆ, ಮೇ ಬಿ ಇದಕ್ಕೇ ನಾನು ಎಷ್ಟು ಫೋನ್ ಮಾಡಿದ್ದೀನಿ ಅಂದರೆ ನೀವು ನಂಬ್ತಿರೋ ಇಲ್ವೋ, ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವ್ರಿಗೊಂದು ಹದಿನೈದು ಇಪ್ಪತ್ತು ಫೋನು, ಹಳೆ ಮನೆ ಓನರ್ಗೊಂದು ಹತ್ತು ಹದಿನೈದು ಫೋನು, ಹಂಗೆ ಎಲ್ಲರಿಗೂ ಎಲ್ಲೆಲ್ಲಿ ಕ್ರಾಸ್ ಚೆಕ್ ಮಾಡ್ಬೋದು, ಏನೇನು ಮಾಡ್ಬೋದು ಎಲ್ಲ. ಆ್ಯಂಡ್ ಪಾಪ ಅವ್ರಿಗೂ ಬಿಟ್ಟಿಲ್ಲ, ನೀವು ಪೇಂಟರ್ನ ಕೇಳಿ, ಸಿ ಸಿ ಟಿ ಫುಟೇಜ್ ತೆಗೀರಿ ಅಂತ ಎಲ್ಲ ಹಿಂಸೆ ಮಾಡಿ ಹೆಂಗೋ ಹಿಂಗೋ ಮಾಡಿ ಸಿಕ್ತು. ಎಫರ್ಟ್ ಅಂತಾರಲ್ಲ, ಸೊ ಆ ಎಫರ್ಟ್ ಇರಬೇಕು. ಅಯ್ಯೋ ಬಿಡು ಅಂತ ಅಂದ್ಕೊಂಡಿದ್ರೆ ಅದು ಅವ್ರು ಯಾರ್ದೋ ಮನೆ, ಈಗ ಹೊಸಬ್ರು ಬಂದಿರೋರು ಬಾತ್ರೂಮಲ್ಲೇ ಬಿದ್ದಿರೋದು, ನೆಕ್ಸ್ಟ್ ಇನ್ನೊಬ್ರು ಬರೋರು ಎತ್ತಿ ತಿಪ್ಪೆಗೆ ಹಾಕಿದ್ರು ಹಾಕಿರೋರು. ಸೊ ಆ ಥರ. ಬಟ್ ನಾನು ಹೆಂಗೆ ಅಂದರೆ ಸುನಿಗೂ ಬಿಟ್ಟಿಲ್ಲ, ಆ ಮನೆ ಹತ್ರ ಒಂದು ಐದಾರು ಸತಿ ಹೋಗಿ ಹುಡುಕ್ಸಿ ಎಲ್ಲ, ಆಮೇಲೆ ಆ ಓನರ್ ಹತ್ರ ಹೋಗಿ ಎತ್ತು ಕರೆದು ನಂಗೆ ಬೇಕೇ ಬೇಕು, ನೀವು ಒಂಚೂರು ಎಲ್ಲರನ್ನೂ ಚೆಕ್ ಮಾಡಿಸಿ ಇಸ್ಕೊಡಿ ಅಂತೆಲ್ಲ ಈ ಥರ ಫೋರ್ಸ್ ಮಾಡಿ ಹಂಗೋ ಹಿಂಗೋ ಸಿಕ್ಕಿದೆ. ಸಖತ್ ಕಷ್ಟ ನಮ್ಮ ಲೈಫು. ಸೊ ಈ ಥರ ಆಯಿತು. ಆ್ಯಂಡ್ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು, ಹೇಳಿದ್ದೀನಿ. ಆ್ಯಂಡ್ ಇನ್ನೊಂದು, ಯಾರೋ ನನಗೆ ಕಾರ್ತವೀರ್ಯ ಅರ್ಜುನ ಅವ್ರ ಬ ಶ್ಲೋಕ ಬಗ್ಗೆ ತಿಳಿಸ್ರಿ ಅವರೆಲ್ಲರಿಗೂ. Thank you so much. And ನೀವು ಏನಾದ್ರು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನಾನಂತೂ ಇನ್ಮೇಲಿಂದ ಬರೀ ಅದನ್ನೇ ಏನಾದರೂ ಒಂದು ಏನೇನು ಗೊತ್ತಾ, ನಾನು ಹಿಂಗೆ ಮಾಡೋದು, ಉಂಗುರ ಎಲ್ಲರೂ ಬಿಚ್ಬಿಟ್ಟು ಎಲ್ಲರೂ ಇಟ್ಬಿಟ್ಟಿರ್ತೀನಿ ಅಂದ್ಕೊಳ್ಳಿ, ಒಳ್ಳೆ ತಿಕ್ಕಲ್ ಥರ ಹುಡುಕ್ತಾ ಇರ್ತೀನಿ. ಸೊ ಇನ್ನು ಮುಂದೆ ಆ ಥರ ಶ್ಲೋಕ ಹೇಳ್ಕೊಂಡು ಹುಡುಕ್ತೀನಿ, ಮೇ ಬಿ ಬೇಗ ಸಿಗ್ಬೋದು ಅಂತ ಅಷ್ಟೇ. ಸರಿ ಆಯಿತು, ಬನ್ನಿ ವ್ಲಾಗ್ ಮಾಡೋಣ. ನಮ್ಮ ಅತ್ತೆ ಇವತ್ತು ಮನೆಗೆ ಬಂದಿದ್ದಾರೆ. ನಾವು ಈ ಕಡೆ ಇಸ್ಕೊಂಬರೋಕ್ಕೆ ಅಂತ ಆಚೆ ಹೋದ್ವಿ, ಅವರು ಮನೆಗೆ ಬಂದಿದ್ದಾರೆ. ಸೊ ಅವರು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗ್ತಾ ಇದ್ದಾರೆ. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ವ್ಲಾಗ್ ನೋಡಿ. ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಮಾಡಿ. ಆ್ಯಂಡ್ ನನ್ನ ಡೈಲಿ ವೇರ್ದು ನಿಮ್ಮದು ಔಟ್ಫಿಟ್ ಎಲ್ಲ ತೋರಿಸಿ ಅಂತ ಕೇಳ್ತೀರಾ, ಇವತ್ತೆಲ್ಲ ಸುಮ್ಮನೆ ನೈಟ್ ವೇರ್ ಅಷ್ಟೇ ಇದು. Loose cotton night pant, loose cotton T shirt, over size T shirts, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ವಾಶ್ ಮಾಡಿದಷ್ಟು ಇನ್ನೂ ಸಾಫ್ಟ್ ಆಗುತ್ತೆ ಗೊತ್ತಾ. ಹಳೇದಾದರೂ ಎಸಿಬೇಕು ಅಂತಲೇ ಅನ್ಸಲ್ಲ, ಇನ್ನೂ ಸಾಫ್ಟ್ ಅನಿಸುತ್ತೆ, ಇನ್ನೂ ಚೆನ್ನಾಗಿ ಅನಿಸುತ್ತೆ. ಒಂದೊಂದ್ಸತಿ ಇದೆಲ್ಲ ಕಲರ್ ಫೇಡ್ ಆಗೋದೇ ಥರ ಆಗ್ಬಿಡುತ್ತೆ, ಅವಾಗ ಎಸಿತೀನಿ. ಇಲ್ಲಾಂದರೆ ಸುನಿ ಅಂತಾರೆ, ನೀನು ನೋಡಿ ನೋಡಿ ಬೇಜಾರಾಗೋಯ್ತು ಬಟ್ಟೆ ಯಾವಾಗ ಎಸಿತೀಯ ಅಂತ. ಸೊ ಆ ಥರ ಎಷ್ಟೊಂದು ಬಟ್ಟೆ ಇದ್ದರೂ ಒಂದಷ್ಟು ಕಂಫರ್ಟಬಲ್ ಆಗಿರೋ ಅಂಥದ್ದು ಇರುತ್ತಲ್ಲ, ಆ ಕ್ಯಾಟಗರಿಗೆ ಸೇರುತ್ತೆ ಇದೆಲ್ಲ. ಈ ಫ್ರೇಮ್ನ ಒಂದು ಇವತ್ತು ಹಾಕ್ಸ್ಬಿಡ್ತೀನಿ. ಈಗ ಹಾಕ್ಸೋವರೆಗೂ ನನಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ, ಅದಕ್ಕೆ. ಸೊ ಬನ್ನಿ ಕೆಳಗೆ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ನೋಡ್ಕೊಂಬರೋಣ.
ಎಲ್ಲಿ ಬಂದಿದ್ದೀವಿ ನಾವು?
ಒಂದು ಮನೆ
ಏನಕ್ಕೆ ಬಂದಿದ್ದೀವಿ? ಹಾಂ, ಏಯ್ ಹೇಳು, ಯಾರ ಫೋಟೋ?
ಸೊನ್ನೆ ಸು ಒಂದು
ಆ ಇಲ್ಲಿ ನೋಡು.
ಒಂದು ಅಂತ ಒಂದು ಅಂತ
ಆ ನಿನ್ನ ಫೋಟೋ ಅದರಲ್ಲಿ ಏನೇನಿದೆ?
ಹ್ಞೂ
ನಿನ್ನ ಫೋಟೋಲ್ಲಿ ಏನೇನಿದೆ? ಈ ಪುಟಾಣಿ ಕೈ, ಈ ಪುಟಾಣಿ ಕಾಲಿದೆ.
ಬೋಟೆ ಎಲ್ಲಿ ಎಲ್ಲಿ ನೋಡಿದ್ದೆ ನೋಡಿದೆ.
ನೋಡಿದ್ಯಾ ನೀನು? ನೋಡಿದ್ಯಾ? ಹಾಂ, ನೋಡಿದ್ದಾ? ಬರುತ್ತೆ ಇರುವಾಗ ಪಪ್ಪ ಇಸ್ಕೊಂಬರಕ್ಕೆ ಹೋಗಿದೆ ಮೇಲೆ,
ಆಮೇಲೆ
ಅಲ್ಲ ಮನೆ ಹತ್ರ ಇಸ್ಕೊಂಡು ಬರುತ್ತೆ.
ಆಮೇಲೆ
ಈಗ ಎತ್ಕೊಂಡು ಹೋಗೋಣ ನಾವು. ಇದಕ್ಕೆ ನಾನು ನಿನ್ನ ಪಪ್ಪ ಎಲ್ಲ ಜಗಳಾಡಿದ್ವಿ ಅವತ್ತು.
ಎಲೆ
ಅಳ್ತಾ ಇದ್ನಲ್ಲ ನಾನು, ಹೆಂಗೆ ಅಳ್ತಾ ಇದ್ದಿದ್ದು ಮಮ್ಮಿ?
ಎಲೆ ಎಲೆ
ಮಮ್ಮ ಹೆಂಗೆ ಅಳ್ತೈತೆ ಹೇಳು ಮೇಲ್ಗಡೆ ರೂಮಲ್ಲಿ ತೋರ್ಸು.
ಹಾಂ ಹಾಂ ಹಾಂ
ಹ್ಞೂ ಇಳಿಬಿಡ ಇಳಿಬಿಡ, ಕಕ್ಕ ಐತೆ ಅಲ್ಲೆಲ್ಲ,
ಎಲ್ಲಿದ್ಯಾ?
ತೋರ್ಸು. ಹಾಂ ತೋರ್ಸು. ಯಾರ್ದು ಇವರು? ಯಾರಿದು ಮಮ್ಮಿ?
ನಾನು
ಹಾಂ ಆಗುತ್ತೆ ಸುನಿ.
ಹ್ಞೂ
ದೊಡ್ಡದಾದ.
ಹಿಡ್ಕೊ ಅಲ್ಲಿ ಕಟ್ಟಿಗೆ.
ಹ್ಞೂ ಇದಾ ಸುನಿ?
ಹ್ಞೂ
ಇದನ್ನ ಒಳಗೆ ತಳ್ಳು.
ಅಷ್ಟೇ.
ಹಾಂ, ಹಿಂಗೆ ಅಗ್ಲಗ್ಲ ಇಟ್ರೆ
ಆಗಲೆಲ್ಲ ಇಟ್ರೆ ನಾನು ಕಾಲು ಹಿಡ್ಕೊಳೋದು ಹೆಂಗೆ?
ಸಿಕ್ತು ನೋಡು.
ಎಷ್ಟು ಜಗಳಾಡ್ದೆ ಇದಕ್ಕೆ.
ಹಾಂ, ಏನು ಇದಕ್ಕೆ ಅದೆಷ್ಟು ಪ್ರೆಷಿಯಸ್ ಇದು.
ಸಿಗತ್ತೆ, ತಾಳ್ಮೆ ಇರ್ಬೇಕು ಮನುಷ್ಯನಿಗೆ ಅಷ್ಟೆ.
ಹಾಂ, ಸಿಕ್ಕಿರ್ಲಿಲ್ಲ ಅಂದಿದ್ರೆ
ಸಿಗುತ್ತೇನೆ,
ಇನ್ನೊಂದು ಮಾಡಿಸ್ಕೊ ಅಂತ.
ಫೋನ್ ಮಾಡಿ ಕೊಟ್ಟಿರೋ.
ಹಾಂ. ಆ್ಯಂಡ್ ಇವಾಗ ಏನು ನೋಡ್ತಾ ಇದ್ದೀರಾ, ಇವರು ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವರು ನಾನು ಕರೆಸಿದ್ನಲ್ಲ, ಪಾಪ ಮನೆಗೂ ಬಂದು ಹುಡ್ಕೊಡ್ತೀವಿ ಅಂತ ಒಂದು ಐದಾರು ಜನ ಬಂದು ಹುಡ್ಕೊಟ್ಟಿದ್ದಿದ್ದು. ಪಾಪ ಹುಡ್ಕಿದ್ರು, ಮನೇಲಿ ಇರಲಿಲ್ವಲ್ಲ, ಸಿಕ್ಕಲಿಲ್ಲ. ಆ್ಯಂಡ್ ಈಗ ಸುನಿಗೆ ಹಾಕು ಎಲ್ಲ ಸ್ಕ್ರೂ ಎಲ್ಲ ರೆಡಿ ಮಾಡಿದ್ರು. ಒಂದು ಎರಡು ಸ್ಕ್ರೂ ಮಾತ್ರ ಬಂದಿತ್ತಷ್ಟೇ, ಬೇರೆ ಏನೂ ಆಗಿರಲಿಲ್ಲ. ಗ್ಲಾಸ್ ಚೇಂಜ್ ಮಾಡ್ಸೋಣ ಅಂದ್ಕೊಂಡ್ವಿ. ಸುನಿ ಅಂದರು ಜಾಸ್ತಿ ಏನಾಗಿಲ್ಲ, ಇರಲಿ ಬಿಡು, ಆಮೇಲೆ ನೋಡ್ಕೊಳ್ಳೋಣ ಅಂತ. ಸರಿ ಆಯಿತು, ಅದನ್ನ ಹಾಕ್ಸ್ತೀನಿ ಅಂತ ಇಟ್ಕೊಂಡು ಆಮೇಲೆ ಇನ್ನೆಲ್ಲಾರು ಬಿದ್ದೇನಾರು ಆಗುತ್ತೆ ಅನ್ನೋ ಒಂದು ಭಯ. ಸರಿ ಫಸ್ಟು ವಾಲ್ಗೆ ಡ್ರಿಲ್ ಮಾಡಿ ಹಾಕ್ಬಿಡು ಅಂತ ಅಂದೆ. ನಾನು ಏನಂದರೆ ಒಂದು ಅಷ್ಟು ಡೈರೆಕ್ಷನ್ಸ್ ನೋಡ್ತೀವಿ ಅಂದರೆ ಫೋಟೋಸ್ ಹಾಕುವಾಗ, ಅದರಲ್ಲೂ ಬೇಬಿ ಫೋಟೋ, ಮನೇಲಿರೋರು ಫೋಟೋ ಹಾಕ್ಬೇಕಂದ್ರೆ ಇದೇ ಡೈರೆಕ್ಷನಲ್ಲಿ ಹಾಕಬೇಕು, ದೇವ್ರ ಫೋಟೋ ಎಲ್ಲ ಒಂದು ಡೈರೆಕ್ಷನ್ಗೆ ಹಾಕಬೇಕು, ಕ್ಲಾಕ್ ಎಲ್ಲ ಒಂದು ಕಡೆ ಹಾಕಬೇಕು, ಈ ಥರ ವಾಸ್ತು ಎಲ್ಲ ಒಂದು ಸ್ವಲ್ಪ ನೋಡ್ತೀವಿ. ಅದನ್ನೆಲ್ಲ ನೋಡಿ ಒಂದು ಜಾಗನ ಹುಡುಕಿ ಈಗ ಡ್ರಿಲ್ ಮಾಡ್ತಾಯಿದ್ದೀನಿ. ಅದು ಕರೆಕ್ಟಾಗಿ ವೀರು ತೊಟ್ಲು ಮೇಲೆ ಬಂತು. ಅದೊಂಥರ ಇನ್ನೂ ಖುಷಿ ಅನಿಸ್ತು ಅದನ್ನು ನೋಡೋಕ್ಕೆ. ಬೆಳಗ್ಗೆ ಹೊತ್ತು ಚೆನ್ನಾಗಿ ಅನಿಸುತ್ತೆ, ಚೆನ್ನಾಗಿ ಬಿಸಿಲು ಬಿದ್ದಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ. ಫೈನಲಿ ಸುನಿ ಕ್ಲೀನಾಗಿ ಅಳತೆ ಮಾಡಿ ನಾನೇ ಕೊಟ್ಟೆ. ಒಂದೊಂದು ಸತಿ ಸೊಟ್ಟ ಹಾಕ್ಬಿಡ್ತಾರೆ ಅವರು, ನಾನೇ ಅದೊಂದು ಪರ್ಫೆಕ್ಷನ್ ಅಂತಾರಲ್ಲ, ಅದಕ್ಕೆ ನನಗೆ ಸ್ವಲ್ಪ ಆ ಥರ ಎಲ್ಲ ಓಸಿಡಿ ಇದೆ. ಸೊ ಅದನ್ನೆಲ್ಲ ನಾನೇ ಕ್ಲೀನಾಗಿ ಅಳತೆ ಇಟ್ಟು ಅವ್ರಿಗೊಂದು ಮಾರ್ಕರಲ್ಲಿ ಮಾರ್ಕ್ ಮಾಡಿ ಕೊಟ್ಟಿದ್ದೆ, ಕ್ಲೀನಾಗಿ ಹಾಕಬೇಕು ಅಂತ. ಸೊ ಅದೇ ಥರ ಇಟ್ಕೊಂಡು ಹಾಕಿದ್ರು.
ಆ್ಯಂಡ್ ತುಂಬ ಜನ ಲಾಸ್ಟ್ ವೀಡಿಯೋದಲ್ಲಿ ನೋಡ್ಬಿಟ್ಟು ಹೇಳ್ತಾಯಿದ್ರಿ, ಮಾಡಿ ಮೇಲೆ ಓನರ್ಗೆ ಹೇಳ್ಬಿಟ್ಟು ಬಟ್ಟೆ ಒಣಗಾಕಿಸ್ಕೊಳ್ಳೋ ಇದು ಹಾಕಿಸ್ಕೊಳ್ಳಿ ಅಂತ. ನಮ್ಮ ಓನರ್ ಬ್ಯಾಂಗ್ಳೂರಲ್ಲಿಲ್ಲ, ಅವರು ಫಾರಿನಲ್ಲಿರೋದು. ಸೊ ಹಾಗಾಗಿ ಈ ಥರ ಚಿಕ್ಕ ಪುಟ್ಟದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಗುತ್ತೆ. ಅವ್ರಿಗೆ ಹಾಕ್ಸಿ ಅಂದರೆ ಪಾಪ ಅವರು ಇಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಹಾಕಿಸ್ತಾರೆ. ಆ್ಯಂಡ್ ಲಾಸ್ಟ್ ಟೈಮ್ ಇತ್ತು ಈ ಮನೇಲಿ, ಬಟ್ ಲಾಸ್ಟ್ ಯಾರಿದ್ರಲ್ಲ ಅವರು ಅದನ್ನ ಹಾಳು ಮಾಡಿಬಿಟ್ಟಿದ್ದಾರೆ. ಒಂದು ಸೈಡ್ ಇದೆ, ಒಂದು ಸೈಡ್ ಇಲ್ಲ. ಹಾಗಾಗಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಸ್ವಲ್ಪ ದಿನ ಅಲ್ವಾ, ಟೆಂಪ್ರವರಿ, it's okay ಅಂತ ನಾವು ಅಡ್ಜಸ್ಟ್ ಮಾಡ್ಕೊಂಡಿರೋದಷ್ಟೇ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದೆ ವೀರು ಫೋಟೋ ಫ್ರೇಮ್ ಅಂತ ಹೇಳಿ ಏನೋ ಒಂಥರ ಏನೋ ಒಳ್ಳೆ ಲಾಟ್ರಿ ಹೊಡೆದಿರೋ ಥರ ನನಗೆ ಫೀಲ್ ಇದೆ. ಸುನಿ ಅದೇ ಅಂತ ಇದ್ರು, ಅಪ್ಪ ಕಳ್ದೋದಾಗ ಎಷ್ಟೆಷ್ಟು ಜಗಳಾಡಿ ಏನೇನು ಮಾಡಿದೆ. ಆ್ಯಂಡ್ ಎಲ್ಲರಿಗೂ ಫೋನ್ ಮಾಡಿ ಹಿಂಸೆ ಇಕ್ಬಿಟ್ಟಿದ್ದೀನಿ. ನಾನು ಆ ಥರ ಪರ್ಸನ್ನೇ ಇಲ್ಲ ಮೇಲ್ ಮೇಲೆ ಫೋನ್ ಮಾಡೋ ಅಂಥದ್ದು. ಬಟ್ ಎಲ್ಲರಿಗೂ ಅದು ಎಷ್ಟು ಸತಿ ಫೋನ್ ಮಾಡಿ ಅವ್ರಿಗೆ ಇವತ್ತು ಫಸ್ಟ್ ಹುಡುಕ್ ಕೊಟ್ಬಿಡೋಣಪ್ಪ ಅವಳಿಗೆ, ಇವಳು ಗೋಲ್ಡ್ ಸಾಕಾಯಿತು ನೋಡೋಕ್ಕಾಗ್ತಾಯಿಲ್ಲ ಅನ್ಸ್ಬಿಟ್ಟಿರ್ಬೇಕು. ಅಷ್ಟು ಫೋನ್ ಮಾಡಿ ಹಿಂಸೆ ಮಾಡಿಬಿಟ್ಟಿದ್ದೀನಿ ಈ ಒಂದು ಐಟಮ್ಗೋಸ್ಕರ. ಎಷ್ಟು ಕಣ್ಣೀರು ಹಾಕಿದ್ದೀನಿ ಗೊತ್ತಾ, ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ. ಈ ರೀಲ್ಸ್ ಬೇರೆ ಇತ್ತು, ಅದು ಫುಲ್ ವೈರಲ್ ಆಗಿಬಿಟ್ಟಿತ್ತು ಆಯಿತಾ, ಮಿಲಿಯನ್ಸ್ ವ್ಯೂಸ್ ಇದೆ ಅದಕ್ಕೆ. ಅದನ್ನ ರೀಲ್ಸ್ ಬೇರೆ ನೋಡಿ ನೋಡಿ ಅದ್ರಲ್ಲಿ ನಮ್ಮಮ್ಮ ಬೇರೆ ಇದ್ರ, ಅದೆಲ್ಲ ಇನ್ನೂ ಜಾಸ್ತಿ ಹತ್ಬಿಟ್ಟಿದ್ದೀನಿ, ಸಾಕು ಸಾಕು ಅನ್ಸೋ ಅಷ್ಟು.
ಅಲ್ಲಡು, ನೀನು ಗೋಡೆಗೆ ಏನಕ್ಕೆ ಆಗ್ತಾ ಇದೀಯಾ?
ದೂರದಿಂದ
ವೀರು ಸರ್ಕಲ್ ಅನ್ನು
ಸಾಕು.
ಸಟ್ಟಲು
ಸಟಲ್ ಸಟಲ್.
ಏನ
ಮನಸ್ಸಿರೈತೆ.
ಹ್ಞೂ, ಸಟಲಲ್ಲಿ ಬಿದ್ದಿಲ್ಲ, ನಂದು ಬೀಳುತ್ತೆ ನೋಡಿ ಸಟಲಲ್ಲಿ. ಹೆಂಗೆ?
ಬಿದ್ದಿಲ್ಲ ವೀರು, ಮೋಸ ಮಾಡ್ತಾ ಇದ್ದಾನೆ.
ನೀನು ಇಲ್ಲಿಂದ ಹಾಕ್ಬೇಕು, ಇಲ್ಲಿಂದ.
ಅಲ್ಲಿಂದ ಸವೆನಾತ
ಎಲ್ಲಾಗ್ದೆ ಸಿಕ್ಸ್ಟೀನ್, ಅದು ಸೆವೆನ್ ಅಲ್ಲ, ಸೆವೆನ್ ಪಕ್ಕದ್ದು. ಸಿಕ್ಸ್ಟೀನ್. ಕಿಸ್ನಿ
ಏನಕ್ಕೋ ಎಲ್ಲ ಟಾಯ್ಸ್ ಹಿಂಗೆ ಎಸ್ತಿದ್ಯಾ? ಹಾಂ,
ನೀ ಜೋಡೋಡೆ
ಏನಕ್ಕೆಲ್ಲ ಹಿಂಗೆ ಎಸ್ತಿದ್ಯಾ? ಹಾಂ, ಹಲೋ, ನಿನ್ನೆ ಕೇಳ್ತಾ ಇರೋದು ನಾನು, ಯಾಕೋ ಎಲ್ಲ ಎಸ್ತಿದ್ಯಾ?
ಬೇಡವಂತ ಅವನಿಗೆ, ಬೇಡವಂತೆ.
ಬೇಡವಾ?
ಡಾಟ್ ನಾನು
ಅನಿಮಲ್ಸ್ ಎಲ್ಲ ಎತ್ಕೊಬಿಡ್ಲಾ?
ನಂದು.
ನಿಂದೆ ಡಾಟ್ ಹೋದ್ಯಾ, ನಂದೆ ಡಾಟ್ ಐತಾ
ಹ್ಞೂ ಹ್ಞೂ ಅಯ್ಯೋ,
ಸಟಲೈತ ಅಲ್ಲ.
ಸಟಲ್, ಚಿಕ್ಕ ಸಟಲ್.
ಪಪ್ಪಂಗೊಂದು ಹಾಕ್ಕೊಡು,
I,
ಹೇಳಿದ್ ಮಾಡೋ.
ನೀನು ಗೋಡೆಗೆ ಹೊಡೆದ್ಬಿಟ್ಟೆ.
ನಂದು ಬೇಬಿ, ಬೇಬಿ ನಂದು. ಹಾಂ ವೀರು, ಯಾರ್ದು ಬೇಬಿ?
ಹ್ಞೂ ನಂದು
ಏನು ತಿಂತಾ ಇದೆಯಾ ಇವರು?
ಬಲ್ಲ.
ಅದೇನದು?
ಬಲ್ಲನ.
ಕೈಯಲ್ಲಿರೋದೇನು?
ಬಲ್ಲ.
ಬಾಕ್ಸಲ್ಲಿರೋದೇನು?
ಇದು ಇನ್ನ ಇನ್ನ ಬೆಲ್ಲ ಐತೆ.
ಅದಕ್ಕೇನು ಹೆಸರು?
ಬಲ್ಲ.
ಅದು ಫುಲ್ ಡಬ್ಬದಲ್ಲಿರೋದಕ್ಕೆ ಏನು ಹೆಸರು?
ಪಪ್ಪು. ಬೆಲ್ಲ.
ಅಲ್ಲ, ಇನ್ನೊಂದು.
ಹ್ಞೂ.
ನೀನೇನು ತಿನ್ನೋಣ ಬಾ ಅಂತ ಕರೆದೆ ನನಗೆ.
ಸಂತಾಂತಿನ.
ಏನು?
ಸಂತಾಂತಿನ ಅಂತ.
ಸಂಕ್ರಾಂತಿ ತಿನ್ನೋಣ ಬಾ ಅಂತ ಕರೆದೆ ನೀನು.
ಹ್ಞೂ.
ಅದ್ರಲ್ಲಿ ಬರೀ ಬೆಲ್ಲ ಮಾತ್ರ ಹಾಯ್ಸ್ಕೊಂಡು ತಿಂದ್ಬಿಟ್ಟು ವಾಪಸ್ ಸಿಕ್ಕದ ನೀನು.
ಹ್ಞೂ.
ಹ್ಞೂ, ಲೈಕ್ ಮಾಡಿ ಹೇಳು.
ಲೈಕ್ ಮಾಡಿ.
ತೋರ್ಸೋದು ಹೆಂಗೆ? ಹ್ಞೂ, ಸಬ್ಸ್ಕ್ರೈಬ್ ಮಾಡಿ,
ಕೆಚ್ಚ ಮಾಡಿ.
ಹಾರ್ಟ್ ಕೊಡಿ.
ಆಟೋಡಿ.
ಮತ್ತು ಹೇಳು.
ಹ್ಞೂ.
ಮತ್ತೆ ನಾಳೆ ಬರ್ತೀನಿ
ಮತ್ತೆ ಮತ್ತೆ ನಾಳೆ
ಮಮ್ಮ ಜೊತೆ ಹೊಸ ವ್ಲಾಗಲ್ಲಿ.
ಮಮ್ಮ ಜೊತೆ ದೋಸೆ ಆಡೋದು.
Love you.
ಅವೆಯೋ.
Flying kiss. ಇದೆಲ್ಲ ಚೆನ್ನಾಗಿ ಮಾಡ್ತೀಯ ನೀನು, ಕಳ್ಳ ನೀನು. ಸ್ಕೂಲ್ಗೆ ಹೋಗ್ತೀಯಾ?
ಹ್ಞೂ.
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 ಹೋಗ್ತೀಯಾ?
ಹ್ಞೂ.
ಸ್ಕೂಲಲ್ಲಿ ಹೋಗಿ ಏನು ಮಾಡ್ತೀಯಾ?
ಹ್ಞೂ.
ಸ್ಕೂಲಲ್ಲಿ ಹೋಗಿ ಏನು ಮಾಡ್ತೀಯಾ?
ಇದು ಸಿಟ್ಟು ಬಯಸಿ.
ಎ ಬಿ ಸಿ ಡಿ ಬರೀತೀಯಾ?
ಹ್ಞೂ.
ವೆರಿ ಗುಡ್, ಲವ್ you ಮಗನೇ.
ಮಮ್ಮ.
ಹ್ಞೂ.
ಟೀಚರ್ ಮಾತಾಡ್ತಾರ.
ಹ್ಞೂ, ಟೀಚರ್ ಏನು ಮಾಡ್ತಾರ?
ಪಾಠ ಇಟ್ಟೋಳೆ.
ಹ್ಞೂ.
ಪಾಠ ಇಟ್ಟಾಳೆ.
ಪಾಚ್ಕೊಂಡಿರ್ತಾರ?
ಹ್ಞೂ.
ಮಾಚಕೊಂಡಿರ್ತಾರ?
ಹ್ಞೂ.
ಸರಿ, ಒಂದು ಹಾರ್ಟ್ ತೋರಿಸ್ಬಿಡು.
ಹ್ಞೂ.
ಕೈಯಲ್ಲಿ ಹೆಂಗೆ ಹಾರ್ಟ್ ತೋರ್ಸೋದು? ಹಿಂಗೆ ಹಿಂಗೆ. ನಿಂಗೆ ಇಷ್ಟನಾ ಸಂಕ್ರಾಂತಿ?
ಹ್ಞೂ.
ನಿಂಗೆ ಬೆಲ್ಲ ಇಷ್ಟ.
ಹ್ಞೂ.
ಕಳ್ಳ ನೀನು, ಬೆಲ್ಲ ಇಷ್ಟ ನಿಂಗೆ.
ಹ್ಞೂ.
ಏನು ತಿಂತಾರ ನೀನು?
ಸಂತಾಟಿನ.
ಹಾಂ.
ಸಂತಾಂಟಿನ.
ಮೊಮ್ಮಂಗೆ ಕೊಡ್ತೀಯಾ?
ಹ್ಞೂ.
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 ಏನು ಕೊಡ್ತೀಯಾ? ಓಕೆ, ಬಾಯ್, ಲವ್ you ಹೇಳು.
ಬಯಲು.
ಲಾಟ್ಸ್ ಆಫ್ ಲವ್ ಹೇಳು. ಹೇಳು, ಇಲ್ಲಿ ನೋಡು, ನಾನು ನೋಡ್ಕೊಂಡು ಹೇಳು. ಇಲ್ಲಿ ನೋಡು, ಇಲ್ಲಿ ನೋಡು ಫಸ್ಟು. ಇಲ್ಲಿ ನೋಡೆ ವೀರು.
ಹ್ಞೂ.
ಇಲ್ಲಿ ನೋಡು ನನ್ನ. ಇಲ್ಲಿ ಲಾಟ್ಸ್ ಆಫ್ ಲವ್ ಅನ್.
ಆಟೋ.